IT city ಎಂದು ಜಗತ್ತಿನಾದ್ಯಂತ ಖ್ಯಾತಿ ಪಡೆದಿರುವ ಬೆಂಗಳೂರು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವ 600ಕ್ಕೂ ಹೆಚ್ಚು ಸೇವಾ ವಸತಿಗಳನ್ನು ಹೊಂದಿದೆ ಎನ್ನುವುದು ಕಹಿ ಸತ್ಯ. ಸಮಗ್ರ ರಾಷ್ಟ್ರ ವಿಕಾಸದ ಕಲ್ಪನೆ ಸಾಕಾರಗೊಳ್ಳಬೇಕಾದರೆ ಇಂತಹ ಸೇವಾ ವಸತಿಗಳು ಅಭಿವೃದ್ಧಿ ಹೊಂದಿ ಮುಖ್ಯವಾಹಿನಿಗೆ ಬರುವುದು ಅತಿ ಅಗತ್ಯ. ಈ ಹಿನ್ನೆಲೆಯಲ್ಲಿ ರಾಜ್ಯದ ಅಗ್ರಗಣ್ಯ ಸೇವಾ ಸಂಸ್ಥೆಗಳಲ್ಲಿ ಒಂದಾದ Rashtrotthana ಪರಿಷತ್ತು ಸೇವಾ ವಸತಿಗಳ ಸಂಪೂರ್ಣ ವಿಕಾಸಕ್ಕಾಗಿ ಕಳೆದ 3 ದಶಕಗಳಿಂದ ವಿವಿಧ ಚಟುವಟಿಕೆಗಳನ್ನು ನಡೆಸಿಕೊಂಡು ಬರುತ್ತಿದೆ. ಶಿಕ್ಷಣ, ಆರೋಗ್ಯ, ಸ್ವಾವಲಂಬನೆ ಮತ್ತು ಸಂಸ್ಕಾರ ಈ 4 ಆಯಾಮಗಳಲ್ಲಿ ಹಲವು ವಿಕಾಸ ಚಟುವಟಿಕೆಗಳನ್ನು ನಿರಂತರವಾಗಿ ನಡೆಸಿಕೊಂಡು ಬರಲಾಗುತ್ತಿದೆ.
Rashtrotthana ಪರಿಷತ್ತಿನ ಲಕ್ಷ್ಯ ಇರುವಂಥದ್ದು ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣ. ಈ ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣದ ಆಶಯಕ್ಕೆ ಪೂರಕವಾಗಿ ಸಮಾಜದ ಒಂದು ಭಾಗ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿರುವಂಥ ಒಂದು ಸಮಾಜವನ್ನು ಸದೃಢ ಮಾಡುವಂಥ ನಿಟ್ಟಿನಲ್ಲಿ ಪೂರಕವಾಗಿ ಈ ಸೇವಾ ವಸತಿ ಪ್ರಕಲ್ಪ ಕೆಲಸ ಮಾಡ್ತಾ ಇದೆ.
ಸೇವಾ ವಸತಿಗಳಲ್ಲಿ ವಾಸಿಸುತ್ತಿರುವ ಮಕ್ಕಳನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಇತರ ಮಕ್ಕಳಿಗೆ ಸರಿಸಮಾನವಾಗಿ ನಿಲ್ಲಿಸುವ ಹಾಗೂ ಅವರ ಸಮಗ್ರ ಜೀವನ ಮಟ್ಟವನ್ನು ಸುಧಾರಿಸುವ ಉದ್ದೇಶದಿಂದ ಶಾಲಾ ನಂತರದ ಕಲಿಕಾ ಕೇಂದ್ರಗಳನ್ನು ಉಚಿತವಾಗಿ ನಡೆಸುತ್ತಿದೆ. 10ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳ ಉತ್ತಮ ಫಲಿತಾಂಶಕ್ಕಾಗಿ 10th sure pass ಎನ್ನುವ ವಿಶೇಷ ತರಗತಿಗಳನ್ನು ನಡೆಸಲಾಗುತ್ತಿದೆ.
सक्सेना परिवार में काम कर रहा था साधो राम।
ಈ ಕಲಿಕಾ ಕೇಂದ್ರಗಳಿಗೆ ಸೇವಾ ವಸತಿಯಲ್ಲಿ ಶಿಕ್ಷಣ ಪಡೆದ ಯುವತಿಯರೇ ಶಿಕ್ಷಕಿಯರು. ಸೇವಾ ವಸತಿಯಲ್ಲೇ ವಾಸವಾಗಿರುವ 10 ಮತ್ತು ಅದಕ್ಕಿಂತ ಮೇಲ್ಪಟ್ಟ ತರಗತಿಗಳಲ್ಲಿ ಓದುತ್ತಿರುವ ಮತ್ತು ಓದನ್ನು ಮುಗಿಸಿರುವ ಹೆಣ್ಣುಮಕ್ಕಳನ್ನು ಗುರುತಿಸಿ ಅವರಿಗೆ ಸೂಕ್ತ ತರಬೇತಿ ನೀಡಿ ಶಿಕ್ಷಕಿಯರನ್ನಾಗಿ ನೇಮಿಸಿಕೊಳ್ಳಲಾಗುತ್ತಿದೆ. ಸೇವಾ ವಸತಿಯ ಕಾಲೇಜು ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಸನಕ್ಕಾಗಿ ಹಾಗೂ ಅವರಲ್ಲಿ ರಾಷ್ಟ್ರೀಯ ಪ್ರಜ್ಞೆಯನ್ನು ಬೆಳೆಸುವ ಉದ್ದೇಶದಿಂದ ಚಿಂತನಕೂಟಗಳನ್ನು ಕಾಲಕಾಲಕ್ಕೆ ನಡೆಸಲಾಗುತ್ತಿದೆ.
ಹೊಸ ಶಿಕ್ಷಣ ನೀತಿ 100ಕ್ಕೆ 100 ಈ ದೇಶ ಇತಿಹಾಸವನ್ನು ತಿಳಿಸುತ್ತೆ.
ಮಾನವೀಯ ಮೌಲ್ಯಗಳನ್ನು ಬೆಳೆಸುವ, ಸಾಂಸ್ಕೃತಿಕ ಶಿಕ್ಷಣವನ್ನು ಬೋಧಿಸುವ ಹಲವು ಬಾಲಗೋಕುಲಗಳನ್ನು ಆಯ್ದ ಸೇವಾ ವಸತಿಗಳಲ್ಲಿ ಪ್ರಾರಂಭಿಸಲಾಗಿದೆ. ಆಯ್ದ ಸೇವಾ ವಸತಿಗಳಲ್ಲಿ ಉಚಿತ ಮಧುಮೇಹ ತಪಾಸಣಾ ಕೇಂದ್ರಗಳನ್ನು ಪ್ರಾರಂಭಿಸಲಾಗಿದೆ. ಜೊತೆಗೆ ಉತ್ತಮ ಆರೋಗ್ಯದ ಬಗ್ಗೆ ಜನಜಾಗೃತಿ, ಟೆಲಿಮೆಡಿಸಿನ್ ಸೇವೆ, ಆರೋಗ್ಯ ತಪಾಸಣಾ ಶಿಬಿರಗಳು, ನೇತ್ರ ತಪಾಸಣಾ ಶಿಬಿರಗಳನ್ನು ಕಾಲಕಾಲಕ್ಕೆ ಆಯೋಜಿಸಲಾಗುತ್ತಿದೆ. ಸೇವಾ ವಸತಿಯಲ್ಲಿ ಇರುವ ಮಹಿಳೆಯರಿಗೆ, ಯುವಕ ಯುವತಿಯರಿಗೆ ಸ್ವಾವಲಂಬಿ ಜೀವನ ಕಟ್ಟಿಕೊಡುವ ಉದ್ದೇಶದಿಂದ ವಿವಿಧ ಕೌಶಲ್ಯ ತರಬೇತಿ ಕೇಂದ್ರಗಳನ್ನು ನಡೆಸಲಾಗುತ್ತಿದೆ. ಹೊಲಿಗೆ ತರಬೇತಿ, ಕಂಪ್ಯೂಟರ್ ತರಬೇತಿ, ಬ್ಯೂಟಿಷಿಯನ್ ತರಬೇತಿ ಸೇರಿದಂತೆ ಹಲವು ವೃತ್ತಿಪರ ತರಬೇತಿಗಳನ್ನು ನೀಡಿ ಸ್ವಾವಲಂಬಿ ಬದುಕಿಗೆ ಮುನ್ನುಡಿ ಬರೆಯಲಾಗುತ್ತಿದೆ. Rashtrotthana ಪರಿಷತ್ತಿನ ಪ್ರೇರಣೆಯಿಂದ ಸೇವಾ ವಸತಿಗಳಲ್ಲಿ ಆರ್ಥಿಕವಾಗಿ ದುರ್ಬಲವಾಗಿರುವ ಮಹಿಳೆಯರು ಜೊತೆಗೂಡಿ ಹಲವಾರು ಮಹಿಳಾ ಸ್ವಸಹಾಯ ಗುಂಪುಗಳನ್ನು ರಚಿಸಿಕೊಂಡಿದ್ದಾರೆ. ಈ ಗುಂಪುಗಳ ಸದಸ್ಯರು ತಮ್ಮ ಆದಾಯದ ಸ್ವಲ್ಪ ಭಾಗವನ್ನು ಉಳಿಸಿ ಗುಂಪಿನ ಖಾತೆಗೆ ಜಮಾ ಮಾಡುತ್ತಾರೆ. ನಂತರ ತಮ್ಮ ಕಷ್ಟದ ಸಮಯದಲ್ಲಿ ಗುಂಪಿನಿಂದ ಕಡಿಮೆ ಬಡ್ಡಿಗೆ ಸಾಲ ಪಡೆದು ಅದನ್ನು ವಿನಿಯೋಗಿಸಿಕೊಳ್ಳುತ್ತಾರೆ.
ಈ ಸೇವಾ ಬಸ್ತಿಗಳಲ್ಲಿ ತುಂಬ ಜನ ಬಡ್ಡಿಗೆ ತಗೊಂಡು ನರಳ್ತಾ ಇದ್ದಾರೆ. ಆ ಬಡ್ಡಿಯನ್ನು ಕಮ್ಮಿ ಮಾಡುವ ದೃಷ್ಟಿಯಿಂದ ನಾವು ಸ್ವಸಹಾಯ ಸಂಘಗಳನ್ನು ಶುರು ಮಾಡಿದ್ದೀವಿ. ನಮ್ಮ ಸಂಘದಿಂದ ಉಳಿತಾಯ ಮಾಡೋದು ಅವರೇ ದುಡ್ಡು ತಗೊಂಡು ಸಾಲ ತೀರಿಸುವ ನಡೀತಾ ಇದೆ. ಆ ದೃಷ್ಟಿಯಿಂದ ನಾವು ಸ್ವಸಹಾಯ ಸಂಘಗಳು ನಡೀತೇವೆ.
Rashtrotthana ಪರಿಷತ್ತು ಸೇವಾ ವಸತಿಗಳಲ್ಲಿ ಕೈಗೊಳ್ಳುತ್ತಿರುವ ವಿಕಾಸ ಚಟುವಟಿಕೆಗಳು ಗಮನಾರ್ಹ ಫಲಿತಾಂಶವನ್ನು ನೀಡುತ್ತಿದ್ದು, ಹಲವು ಸೇವಾ ವಸತಿಗಳು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಆರ್ಥಿಕವಾಗಿ ಸದೃಢವಾಗುತ್ತಿರುವುದು ಸ್ಪಷ್ಟವಾಗಿ ಗೋಚರವಾಗುತ್ತಿದೆ. ಕೌಶಲ್ಯ ತರಬೇತಿ ಪಡೆದ ಹಲವು ಯುವತಿಯರು ಸ್ವಾವಲಂಬಿಗಳಾಗಿ ಸ್ವಂತ ದುಡಿಮೆ ಪ್ರಾರಂಭಿಸಿದ್ದಾರೆ. ಇನ್ನೊಂದು ಗಮನಾರ್ಹ ವಿಷಯವೆಂದರೆ, ಹಲವಾರು ಸೇವಾ ವಸತಿಗಳಲ್ಲಿ ಭಾರತೀಯ ಮೌಲ್ಯಗಳ ಬಗ್ಗೆ, ವಿಚಾರಗಳ ಬಗ್ಗೆ ಜಾಗೃತಿ ಮೂಡಿ ಬಲಿಷ್ಠ ರಾಷ್ಟ್ರ ನಿರ್ಮಾಣದ ಕಾಯಕದಲ್ಲಿ ಅವರು ಸಹ ಭಾಗಿಯಾಗುತ್ತಿದ್ದಾರೆ.